ಚೆನ್ನಮ್ಮ ಆಗಮಿಸುತ್ತಿದ್ದಾರೆ. ಪೌಪರ ಪೌಪರ ಪೌಪರ.
ಕನ್ನಡಾಂಬೆಯ ಕುಲಪುತ್ರರೇ, ನಿಮ್ಮ ದೇಶಾಭಿಮಾನ ಮಹತ್ತರವಾದದ್ದು. ನಾಡಿಗಾಗಿ ನೀವು ತೆತ್ತ ಬೆಲೆ ಅಮೂಲ್ಯವಾದದ್ದು. ಎಲ್ಲರೂ ಒಂದುಗೂಡಿ ಹೋರಾಡಿದ್ದೀರಿ. ಹಲವರ ಬಲಿದಾನ ವಿಜಯೋತ್ಸವಕ್ಕೆ ಕಾರಣವಾಯಿತು. ಈ ಕೆಳದಿ ಸಂಸ್ಥಾನ ಬಾಳಿ ಬೆಳಗಬೇಕು. ಕನ್ನಡಿಗರು ನೆಮ್ಮದಿಯಿಂದ ಉಸಿರಾಡಬೇಕು, ಸುಖ ಶಾಂತಿಯಿಂದ ಮೆರೆಯಬೇಕು. ಇದು ಕೆಳದಿ ರಾಣಿ ಚೆನ್ನಮ್ಮನ ಹೆಬ್ಬಯಕೆಯಾಗಿದೆ, ಹೆಬ್ಬಯಕೆಯಾಗಿದೆ, ಹೆಬ್ಬಯಕೆಯಾಗಿದೆ.
ಕನ್ನಡ ಕುಲ ಕೇಸರಿಗೆ ಜಯವಾಗಲಿ, ಜಯವಾಗಲಿ. ಕನ್ನಡ ಕುಲ ಕೇಸರಿಗೆ ಜಯವಾಗಲಿ, ಜಯವಾಗಲಿ.
ಚೆನ್ನಮ್ಮಾಜಿಯವರು ಪ್ರಜೆಗಳಿಗೆ ದಾನ ಮಾಡಲಿದ್ದಾರೆ.
ಕೆಳದಿ ಚೆನ್ನಮ್ಮ ರಾಣಿಯವರಿಗೆ ಜಯವಾಗಲಿ.
ಯಾರು? ಸೇವಕ ಮಲ್ಲಪ್ಪನೇನು? ಏನು ವಿಷಯ ಮಲ್ಲಪ್ಪ?
ತಾಯಿ, ತಮ್ಮ ದರ್ಶನ ಬಯಸಿ ಸನ್ಯಾಸಿಗಳಿಬ್ಬರು ಬಂದಿದ್ದಾರೆ.
ಸನ್ಯಾಸಿಗಳೇ? ಯಾರವರು?
ತಿಳಿಯದು ತಾಯಿ, ನೋಡಲು ಹೊಸಬರಂತಿದ್ದಾರೆ.
ಹಾಗೇನು, ಅವರನ್ನು ಗೌರವದಿಂದ ಸ್ವಾಗತಿಸು.
ಅಪ್ಪಣೆ ತಾಯಿ. ಬನ್ನಿ ಸನ್ಯಾಸಿಗಳೇ, ಬನ್ನಿ ಬನ್ನಿ ಬನ್ನಿ.
ನಮಸ್ಕಾರ ತಾಯಿ.
ಆಶೀರ್ವದಿಸು ಸ್ಥಾನದಲ್ಲಿದ್ದವರು ತಾವು, ಇದೇನು ನನಗೆ ನಮಸ್ಕರಿಸುತ್ತಿರುವಿರಲ್ಲ? ಯಾರು ನೀವು? ಎಲ್ಲಿಂದ ಬಂದಿರುವಿರಿ? ಏಕಿಷ್ಟು ಭಯಗೊಂಡಿರುವಿರಿ? ನನ್ನಿಂದ ನಿಮಗೇನಾಗಬೇಕು?
ತಾಯಿ, ನಾನು ಯತಿಯಲ್ಲ.
ಮತ್ತೆ?
ಯತಿ ವೇಷದಲ್ಲಿರುವ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ರ ರಾಜಾರಾಮ.
ಏನು, ದಕ್ಷಿಣ ಭಾರತದ ಹಿಂದೂ ಧರ್ಮ ರಕ್ಷಣೆಗಾಗಿ ಹೋರಾಡಿದ ಶಿವಾಜಿ ಮಹಾರಾಜನ ಮಕ್ಕಳೇ?
ಹೌದು ತಾಯಿ.
ಶಿವ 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 ಶಿವ, ಎಂತ ಕಷ್ಟ ಬಂದು ತುಗಿತಿ ನಿಮಗೆ. ಸಿಂಹಾಸನವನ್ನು ಸ್ವೀಕರಿಸಿ. ಹೌದು, ನನ್ನಿಂದ ನಿಮಗೇನಾಗಬೇಕು?
ತಾಯಿ, ನನ್ನ ಸಹೋದರ ಸಂಭಾಜಿಯನ್ನು ಔರಂಗಜೇಬ ಕೊಲ್ಲಿಸಿದ್ದಾನೆ. ಈಗ ನಮ್ಮ ರಾಜ್ಯವನ್ನು ನಾಶ ಮಾಡಬೇಕೆಂದು, ನನ್ನನ್ನು ಕೊಲ್ಲಬೇಕೆಂದು ಭಾರೀ ಸೈನ್ಯವನ್ನು ಕಳುಹಿಸಿದ್ದಾನೆ. ಶತ್ರುಗಳ ಕಣ್ಣು ತಪ್ಪಿಸಿ ನಾನಾ ಬಗೆಯ ವೇಷ ಧರಿಸಿ ಇಲ್ಲಿಯವರೆಗೆ ಬರಬೇಕಾಯಿತು. ನನ್ನ ರಕ್ಷಣೆಗಾಗಿ ರಾಜ ಮಹಾರಾಜರ ಮೊರೆ ಹೋದೆ. ಆದರೆ ಅವರೆಲ್ಲ ಔರಂಗಜೇಬನ ಭಯಕ್ಕೆ ನನಗೆ ರಕ್ಷಣೆ ನೀಡಲು ನಿರಾಕರಿಸಿದರು ತಾಯಿ.
ಹೌದೇ? ನಿಜಕ್ಕೂ ನಂಬಲು ಸಾಧ್ಯವಿಲ್ಲ. ಹಿಂದೂ ಧರ್ಮ ರಕ್ಷಣೆಗಾಗಿ ಹೋರಾಡಿದ ಶಿವಾಜಿ ಮಹಾರಾಜನ ಮಗನಿಗೆ ರಕ್ಷಣೆ ನೀಡಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯವಾಗಿದೆ.
ಔರಂಗಜೇಬನ ವೈರತ್ವ ಕಟ್ಟಿಕೊಳ್ಳುವುದು ಸಾಮಾನ್ಯ ಮಾತಲ್ಲ ತಾಯಿ, ಸಾಮಾನ್ಯ ಮಾತಲ್ಲ.
ರಾಜಾರಾಮರೇ, ಈ ಅರಮನೆಗೆ ರಕ್ಷಣೆ ಬೇಡಿ ಬಂದವರ, ದಾನ ಧರ್ಮ ಬೇಡಿ ಬಂದವರ ಇಲ್ಲಿಯವರೆಗೆ ಒಬ್ಬರು ನಿರಾಶರಾಗಿ ಹೋಗಿರಲಿಲ್ಲ. ಈ ಸಿಂಹಾಸನವನ್ನು ಹೆಂಗಸರಿದ್ದರೇನಾಯಿತು? ನಾನು ಅಬಲೆಯಲ್ಲ, ವೀರ ಕನ್ನಡತಿ. ನೀವು ಅತಿಥಿ ಗೃಹದಲ್ಲಿ ವಿಶ್ರಾಂತಿಯನ್ನು ಪಡೆಯಿರಿ.
ಮಹಾರಾಣಿ, ನನಗೆ ರಕ್ಷಣೆ ನೀಡುವ ಮೊದಲು ತಾವು ತಮ್ಮ ಮಂತ್ರಿಗಳೊಡನೆ ಸಮಾಲೋಚಿಸು ತಾಯಿ. ಇದು ಅಳಿವು ಉಳಿವಿನ ಪ್ರಶ್ನೆಯಾಗಿದೆ.
ರಾಜಾರಾಮರೇ, ಕನ್ನಡಿಗರು ಕೊಟ್ಟ ಮಾತಿಗೆ ತಪ್ಪುವವರಲ್ಲ. ಆಶ್ರಯ ಬೇಡಿ ಬಂದವರಿಗೆ ಆಶ್ರಯ ಕೊಡಲಾಗದಷ್ಟು ಹೇಡಿಗಳಲ್ಲ.
ಹೌದು ಮಹಾರಾಣಿ, ನಿಮ್ಮ ಶೌರ್ಯ ಔದಾರ್ಯಗಳನ್ನು ಕೇಳಿ ಇಲ್ಲಿಯವರೆಗೆ ಬಂದಿದ್ದೇನೆ. ಕೆಲಕಾಲ ರಕ್ಷಣೆ ಇರುತ್ತೇನೆ, ನಂತರ ಜಿಂಜಿಕೋಟೆಗೆ ತಲುಪಿಸಿದರೆ ಸಾಕು, ನಿಮ್ಮ ಋಣವನ್ನು ಮರೆಯಲಾರೆ.
ರಾಜಾರಾಮ, ನೀವು ಕೊಂಚವೂ ಹೆದರಬೇಡಿ. ನೀವು ನಮ್ಮ ಸಹೋದರರು. ನಿಮ್ಮ ಕಷ್ಟ ಕಾಲಕ್ಕೆ ಸಹಾಯ ಮಾಡಬೇಕಾದದ್ದು ನಮ್ಮ ಧರ್ಮ. ಸೇನಾಧಿಪತಿಗಳೇ,
ತಾಯಿ,
ರಾಜಾರಾಮನನ್ನು ಕರೆದುಕೊಂಡು ಹೋಗಿ.
ಬನ್ನಿ ರಾಜಾರಾಮ, ಬನ್ನಿ.
ಸೇನಾಧಿಪತಿಗಳೇ,
ತಾಯಿ,
ಮಂತ್ರಿಗಳನ್ನು ಕರೆತನ್ನಿ.
ಅಪ್ಪನೇ ತಾಯಿ. ಬನ್ನಿ ಮಂತ್ರಿಗಳೇ, ಬನ್ನಿ ಬನ್ನಿ ಬನ್ನಿ.
ನಮಸ್ಕಾರ ತಾಯಿ.
ಮಂತ್ರಿಗಳೇ, ರಾಜಾರಾಮರಿಗೆ ರಕ್ಷಣೆ ನೀಡಬೇಕಾದದ್ದು ನಮ್ಮ ಕರ್ತವ್ಯವಾಗಿದೆ. ಈ ಬಗ್ಗೆ ನಿಮ್ಮ ಅಭಿಮತವೇನು?
ತಾಯಿ, ತಾವು ಕೆಳದಿಯ ಕಲ್ಪವೃಕ್ಷ, ನೊಂದ ಬೆಂದವರ ಪಾಲಿಗೆ ಕಾಮಧೇನು, ಯುದ್ಧಕ್ಕೆ ನಿಂತರೇ ರಣಚಂಡಿ, ಆಶ್ರಯ ನೀಡಿದವರಿಗೆ ಕರುಣಾಳು. ನಿಮ್ಮ ಮಾತೇ ಸರ್ವೋತ್ತಮವಾದದ್ದು. ನಿಮ್ಮ ಅನಿಸಿಕೆಯಂತೆ ಅವರಿಗೆ ರಕ್ಷಣೆ ನೀಡೋಣ.
ಹಾಗಾದರೆ ರಾಜಾರಾಮರಿಗೆ ಗುಟ್ಟಾಗಿ ರಕ್ಷಿಸೋಣ.
ಇಲ್ಲಿರುವುದು ಸಮಂಜಸವಲ್ಲ. ಹಾಗಾಗಿ ಈ ಕೂಡಲೇ ಜಿಂಜಿಗೆಗೆ ರವಾನಿಸಿ ಈ ವ್ಯವಸ್ಥೆ ಕೂಡಲೇ ನಡೆಯಬೇಕು.
ಮಹದಾಜ್ಞೆ ತಾಯಿ.
ಸೇನಾಧಿಪತಿಗಳೇ,
ತಾಯಿ,
ರಾಜಾರಾಮರನ್ನು ಕರೆದುಕೊಂಡು ಬನ್ನಿ.
ಆಗಲಿ ತಾಯಿ. ಬನ್ನಿ ರಾಜಾರಾಮ, ಬನ್ನಿ.
ನಮಸ್ಕಾರ ತಾಯಿ.
ರಾಜಾರಾಮರೇ, ನೀವು ನಮ್ಮ ಪಡೆಯೊಡನೆ ಜಿಂಜಿಗೆಗೆ ತೆರಳಿ. ಅಲ್ಲಿ ನಿಮಗೆ ಬೇಕಾದಂತಹ ವ್ಯವಸ್ಥೆಗಳೆಲ್ಲವೂ ಮಾಡಲಾಗುವುದು. ಈ ವ್ಯವಸ್ಥೆ ಕೂಡಲೇ ನಡೆಯಬೇಕು.
ಅಪ್ಪಣೆಯಾಗಬೇಕು ಮಹಾರಾಣಿ.
ರಾಜಾರಾಮರೇ, ನೀವು ನಮ್ಮ ಪಡೆ.
ತಾಯಿ, ನಿಮ್ಮ ಮನೋಧರ್ಮ ಅರಿತವನು ನಾನು ರಾಜಾರಾಮನ ಪಣೆಯಕ್ಕೆ ಉತ್ತಮ ವ್ಯವಸ್ಥೆ ಮಾಡುವೆ. ಮಹಾರಾಣಿ, ನಿಮ್ಮ ಈ ಉಪಕಾರಕ್ಕೆ ನಾನು ಋಣಿಯಾಗಿರುವೆ.
ಇದು ಉಪಕಾರವಲ್ಲ ರಾಜಾರಾಮ, ಕರ್ತವ್ಯ.
ನಾನಿನ್ನು ಹೊರಡುತ್ತೇನೆ, ಅಪ್ಪಣೆ ಕೊಡೆ ತಾಯಿ.
ಆಗಲಿ, ಶುಭವಾಗಲಿ, ಹೋಗಿ ಬನ್ನಿ. ಸೇನಾಧಿಪತಿಗಳೇ.
ತಾಯಿ,
ರಾಜಾರಾಮ ಮತ್ತು ಮಂತ್ರಿಗಳನ್ನು ಜಿಂಜಿಗೆಗೆ ಕರೆದುಕೊಂಡು ಹೋಗಿ.
ಆಗಲಿ ತಾಯಿ. ಬನ್ನಿ. ತಾಯಿ, ನಿಮ್ಮನ್ನು ನೋಡಲು ಅಜಮತಾರ ರಾಜಕುಮಾರರ ರಾಯಭಾರಿಗಳು ಬಂದಿದ್ದಾರೆ.
ಹಾಗೇನು, ಅವರನ್ನು ಗೌರವವಾಗಿ ಸ್ವಾಗತಿಸು.
ಅಪ್ಪನೇ ತಾಯಿ. ಬನ್ನಿ ರಾಯಭಾರಿಗಳೇ, ಬನ್ನಿ ಬನ್ನಿ ಬನ್ನಿ.
ಮಹಾರಾಣಿ, ರಾಜಾರಾಮನಿಗೆ ಆಶ್ರಯವಿತ್ತು ಅಪರಾಧ. ಈಗಲೇ ಅದು ನಮಗೆ ಒಪ್ಪಿಸಿ
ಅದಾಗದು
ಎಂದು ಅಜಮತಾರರ ಪುತ್ರರು ಹೇಳಿ ಕಳಿಸಿದ್ದಾರೆ.
ಅಜಮತಾರ ಯಾರವನು?
ಔರಂಗಜೇಬನ ಪುತ್ರರು.
ಏನು, ಯವನ ಕುನ್ನಿಗೆ ಇಷ್ಟೊಂದು ಸೊಕ್ಕೆ? ರಾಯಭಾರಿಗಳೇ, ರಾಜಾರಾಮನನ್ನು ಮಾತ್ರ ಬಿಟ್ಟುಕೊಡಲು ಸಾಧ್ಯವಿಲ್ಲ. ಇದು Keladirani Chennamma ನ ದೃಢ ನಿರ್ಧಾರವೆಂದು ಹೇಳಿಬಿಡಿ. ನೀವಿನ್ನು ಹೊರಡಬಹುದು.
ಹಾಗಾದರೆ ಯುದ್ಧಕ್ಕೆ ಸಿದ್ಧರಾಗಿರಿ.
ಯುದ್ಧ? ಕನ್ನಡ ಕಲಿಗಳು ಯುದ್ಧವೆಂದರೆ ಸದಾ ನಲಿದಾಡುತ್ತಾ ಇರುತ್ತವೆ. ಯುದ್ಧಕ್ಕೆ ಅಂಜುವವರು ನಾವಲ್ಲ. ನಿಮ್ಮ ಮದೋನ್ಮತ ರಾಜರಿಗೆ ರಣರಂಗದಲ್ಲಿ ಉತ್ತರ ನೀಡುತ್ತೇವೆ.
ಇದೇ ನಿಮ್ಮ ಕಡೆಯ ಮಾತು?
Keladirani ಆಡಿದ್ದೇ ಶಾಸನ.
ಹಾಗಾದರೆ ಯುದ್ಧಕ್ಕೆ ಸಿದ್ಧರಾಗಿರಿ.
ನಾಡ ರಕ್ಷಣೆಗೆ ಕನ್ನಡಿಗರು ಸದಾ ಸಿದ್ಧ. ಎಚ್ಚರಿಕೆ ಪಾಠ ಹೇಳಿಕೊಡಬೇಕಾಗಿಲ್ಲ.
ಎಷ್ಟು ದರ್ಪ ನಮಗೆ!
ಕನ್ನಡಿಗರ ಹುಟ್ಟುಗಳು ರಾಯಭಾರಿಗಳೇ.
ಹಾಗಾದರೆ ನಾವಿನ್ನು ಬರುತ್ತೇವೆ.
ಆಗಲಿ, ರಣರಂಗದಲ್ಲಿ ಸಂಧಿಸೋಣ.
ಕನ್ನಡ ಕುಲ ದೇವಿಗೆ ಜಯವಾಗಲಿ, ಜಯವಾಗಲಿ. ಕನ್ನಡ ಕುಲ ದೇವಿಗೆ ಜಯವಾಗಲಿ, ಜಯವಾಗಲಿ. ತಾಯಿ, ನಿಮ್ಮನ್ನು ನೋಡಲು ಅಜಮತಾರ ಬರುತ್ತಿದ್ದಾನೆ.
ಬರಲಿ ಬರಲಿ.
ಆಗಲಿ ತಾಯಿ.
ಚೆನ್ನಮ್ಮ ರಾಣಿ, ನನ್ನ ಪರಿಚಯ ನಿಮಗಿದೆ. ನಾನು ಮೊಘಲ್ ಸುಲ್ತಾನ ಔರಂಗಜೇಬನ ಮಗ.
ಔರಂಗಜೇಬನ ಮಗನಾದರೇನು, ಯಾವ ಜೇಬನ ಮಗನಾದರೆ ನಮಗೇನು?
ಚೆನ್ನಮ್ಮ ರಾಣಿ, ಈಗಲೂ ಕಾಲ ಮಿಂಚಿಲ್ಲ. ರಾಜ ರಾಮನು ನನಗೆ ಒಪ್ಪಿಸಿ ಸಂಧಿ ಮಾಡಿಕೋ.
ಆಶ್ರಯ ಅರಸಿ ಬಂದವರನ್ನು ಬಿಟ್ಟುಕೊಡುವುದು ವೀರರ ಲಕ್ಷಣವಲ್ಲ ಸಾಹೇಬ. ನನ್ನ ಜೀವ ಹೋದರೂ ಸಹಿಯೇ, ರಾಜಾರಾಮನನ್ನು ಮಾತ್ರ ಬಿಟ್ಟುಕೊಡಲು ಸಾಧ್ಯವಿಲ್ಲ.
ಹಾಗಾದರೆ ಯುದ್ಧ ಮಾಡಿ ನಿನ್ನ ರಾಜ್ಯ ಹಾಳು ಮಾಡುತ್ತೇನೆ.
ಯುದ್ಧಕ್ಕೆ ಮುನ್ನವೇ ಬಡಾಯಿ ಕೊಚ್ಚಿಕೊಳ್ಳಬೇಡ ಅಜಮತಾರ. ಮೇಲಾರಿ ನಿನ್ನ ಕೊಟ್ಟು ಬೆದರಿಕೆಗೆ ಧಿಕ್ಕಾರವಿರಲಿ. ಕನ್ನಡಿಗರೆಂದರೆ ಕಲಿಗಳು, ಹುಲಿಗಳು.
ಹಾಗಾದರೆ ಸಿದ್ಧರಾಗು.
ಆಗಲೇ ನಿಮ್ಮ ಪೌರುಷವನ್ನು ರಣರಂಗದಲ್ಲಿ ನೋಡುತ್ತೇವೆ.
ನಾವಿನ್ನು ಬರುತ್ತೇವೆ.
ಸರಿ.
ತಾಯಿ, ಅಜಮತಾರರ ಸೇನೆ ನಮ್ಮ ರಾಜ್ಯದ ಕಡೆಗೆ ಬರುತ್ತಿದೆ.
ಬರಲಿ ಬರಲಿ. ಶಂಖವನ್ನು ಮೊಳಗಿಸಿ ಎಲ್ಲ ಸೈನಿಕರನ್ನು ಎಚ್ಚರಿಸಿ. ಸೇನಾಧಿಪತಿಗಳೇ,
ತಾಯಿ,
ಎಲ್ಲ ಸೇನೆ ಸಕಲ ಸಿದ್ಧತೆಗಳನ್ನು ನಡೆಸಿ ಯುದ್ಧಕ್ಕೆ ಸಿದ್ಧರಾಗಿ.
ಆಗಲಿ ತಾಯಿ.
ಅಜಮತಾರ, ಸಿದ್ಧರಾಗಿದ್ದೀಯಾ? ಹರ ಹರ ಮಹಾದೇವ್.
ಯುದ್ಧ ನಿಲ್ಲಿಸಿ, ಪಲಾಯನ ನಡೆಸಿ.
ಕನ್ನಡ ಕುಲ ದೇವಿಗೆ ಆಗಲಿ ಜಯವಾಗಲಿ, ಕನ್ನಡ ಕುಲ ಕೇಸರಿಗೆ ಜಯವಾಗಲಿ ಜಯವಾಗಲಿ.
ಕನ್ನಡ ಕಲ್ಪವೃಕ್ಷಕ್ಕೆ ಜಯವಾಗಲಿ, ಜಯವಾಗಲಿ. ಕನ್ನಡ ಕಲ್ಪವೃಕ್ಷಕ್ಕೆ ಜಯವಾಗಲಿ, ಜಯವಾಗಲಿ.
ಸೇನಾಧಿಪತಿಗಳೇ,
ತಾಯಿ,
ರಾಜಾರಾಮ ಮತ್ತು ಮಂತ್ರಿಗಳನ್ನು ಕರೆತನ್ನಿ.
ಅಪ್ಪನೇ ತಾಯಿ. ಬನ್ನಿ ಮಂತ್ರಿಗಳೇ, ಬನ್ನಿ.
ನಮಸ್ಕಾರ ತಾಯಿ.
ಬನ್ನಿ ರಾಜಾರಾಮ, ಬನ್ನಿ, ನಿಮಗೆ ಸುಸ್ವಾಗತ.
ತಾಯಿ, ಈ ಮರಾಠ ಸಹೋದರನನ್ನು ರಕ್ಷಿಸಿದ್ದಕ್ಕೆ ನಾನು ನಿಮಗೆ ಋಣಿಯಾಗಿರುವೆ.
ಅನಾಥರನ್ನು ರಕ್ಷಿಸಬೇಕಾದದ್ದು ರಾಜಧರ್ಮ.
ಅಷ್ಟೇ ಅಲ್ಲ ತಾಯಿ, ಕನ್ನಡ ನಾಡಿನ ಜನರು ಧರ್ಮ ಬೀರುಗಳು. ತಾಯಿ, ನೀವು ಸಾಮಾನ್ಯ ಹೆಣ್ಣಲ್ಲ, ಯವನರಿಗೆ ಮಣ್ಣು ಮುಕ್ಕಿಸಿದ ರಣಚಂಡಿ. ಈ ಭಾರತದ ಆದರ್ಶ ನಾರಿ, ಕನ್ನಡ ನಾಡಿನ ಕೀರ್ತಿ ಕಲಶ.
ಎಲ್ಲ ನಿಮ್ಮ ಅಭಿಮಾನ ಸಹೋದರ.
ನಾನಿನ್ನು ಹೊರಡುತ್ತೇನೆ.
ಅದಾಗದು ರಾಜಾರಾಮ, ನೀವಿಂದು ತಂಗಬೇಕು, ವಿಜಯೋತ್ಸವದಲ್ಲಿ ಪಾಲ್ಗೊಂಡು ಹರ್ಷಿಸಬೇಕು.
ಮಹಾದಾಜ್ಞೆ ತಾಯಿ.
ನಡೆಯಿರಿ, ಇನ್ನು ವಿಜಯೋತ್ಸವದಲ್ಲಿ ಪಾಲ್ಗೊಳ್ಳೋಣ.
ಕನ್ನಡ ಕಲ್ಪ ವೃಕ್ಷಕ್ಕೆ
ಜಯವಾಗಲಿ, ಜಯವಾಗಲಿ.
ಕನ್ನಡ ಕಲ್ಪ ವೃಕ್ಷಕ್ಕೆ
ಜಯವಾಗಲಿ, ಜಯವಾಗಲಿ.
ಕನ್ನಡ ಕುಲ ದೇವಿಗೆ
ಜಯವಾಗಲಿ, ಜಯವಾಗಲಿ.
ಕನ್ನಡ ಕುಲ ದೇವಿಗೆ
ಜಯವಾಗಲಿ, ಜಯವಾಗಲಿ.
ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು.